ಸ್ವಾಗತ ಗೀತೆಯನ್ನು ಹಾಡಿದಂತಹ ಹಳಿಯಾಳ ಅವರಿಗೆ ಎಲ್ಲರಿಗೂ ಧನ್ಯವಾದಗಳು. ಇಂದಿನ ಈ ಸಮಾರಂಭದ ಸ್ವಾಗತ ಮತ್ತು ಪ್ರಾಸ್ತಾವಿಕ ಭಾಷಣವನ್ನು ದಾಂಡೇಲಿಯ ಬ್ಲಾಕ್ ಅಧ್ಯಕ್ಷರಾದಂತಹ ಶ್ರೀ we are Hegde sir ಅವರು ನಡೆಸಿಕೊಡಬೇಕೆಂದು ವಿನಂತಿ. ಸರ್, ಸ್ವಾಗತ ಹಾಗೂ ಪ್ರಾಸ್ತಾವಿಕ ಭಾಷಣ ಬ್ಲಾಕ್ ಅಧ್ಯಕ್ಷರಾದಂತಹ we are Hegde sir ಅವರು.
ಮುಂದಿನ ಈ ಸುಂದರ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ನಿಮ್ಮೆಲ್ಲರ ಹರಿಯಾಣ ಕ್ಷೇತ್ರದಿಂದ ಒಂಬತ್ತು ಬಾರಿ ಶಾಸಕರಾಗಿ ಆರಿಸಿಕೊಂಡಂತ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆ ಅವರನ್ನ ಬ್ಲಾಕ್ ಕಾಂಗ್ರೆಸ್ ಸಮಿತಿ ದಾಂಡೇಲಿ, ಹಳಿಯಾಳ, ಜೋಯಿಡಾ ಹಾಗೂ ನಾನು ವೈಯಕ್ತಿಕವಾಗಿ ಹಾಗೂ ನೆರೆದಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಹಾಗೂ ಮುಖಂಡರ ಪರವಾಗಿ ಆದರವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಾವೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇದಲ್ಲದೆ ವೇದಿಕೆ ಮೇಲೆ ಹಿರಿಯರಾದಂಥ ಚಂದ್ರಶೇಖರ್ ಅವರು ಉಪಸ್ಥಿತರಿದ್ದಾರೆ. ಅವರನ್ನು ಸಹ ಬ್ಲಾಕ್ ಕಾಂಗ್ರೆಸ್ ಸಮಿತಿ ದಾಂಡೇಲಿ, ಹಳಿಯಾಳ, ಜೋಯಿಡಾ ಹಾಗೂ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದರಂತೆ ಹಳಿಯಾಳ.
ಸುಭಾಷ್ ಕೊರ್ವೇಕರ್ ಅವರಿಗೂ ರಫೀಕ್ ಅವರು ಹೂವನ್ನು ಕೊಟ್ಟು ಸ್ವಾಗತಿಸಬೇಕು. ಪರಶುರಾಮ್ ಹರಿಜನ್, ಸಂಜಯ್ ಅನ್ವರ್ ಇವರಿಗೂ ರಫೀಕ್ ಅವರು ಹೂವನ್ನು ಕೊಟ್ಟು, ಕೃಷ್ಣ ದೇಸಾಯಿ ಹಾಗೆ ದಾಂಡೇಲಿಯ ಹಿರಿಯ ಮುಖಂಡರು ಹಾಗೂ ಎಲ್ಲರ ನೆಚ್ಚಿನ ನಾಯಕರಾದಂತಹ ಚಂದ್ರಶೇಖರ್ ಸರ್ ಅವರಿಗೆ ಜಾಸ್ಮಿನ್ ಕಿತ್ತೂರ್ ಮೇಡಮ್ ಅವರು ಹೂವನ್ನು ಕೊಟ್ಟು ಸ್ವಾಗತಿಸಬೇಕಾಗಿ ವಿನಂತಿ. ಪಪ್ಪು ಖಲೀಫ್ ಅವರಿಗೆ ಶಾಹಿದಾ ಪಠಾಣ್ ಅವರು ಹೂವನ್ನು ಕೊಟ್ಟು ಸ್ವಾಗತಿಸಬೇಕು. ಅಕ್ಷಯ್ ರಾವಳ್ ಅವರಿಗೆ ಪ್ರೀತಿ ನಾಯರ್ ಅವರು ಹೂವನ್ನು ಕೊಟ್ಟು ಸ್ವಾಗತಿಸಬೇಕು. ಹಾಗೆ.
ನಾಯಕರು, ಜನಪ್ರಿಯ ಧುರೀಣರು, ಅಭಿವೃದ್ಧಿ ಹರಿಕಾರರು ಹಾಗೂ ಹಳಿಯಾಳ ಜೋಯಿಡಾ ವಿಧಾನಸಭಾ ಕ್ಷೇತ್ರದ ಶಾಸಕರು, ಮಾಜಿ ಸಚಿವರುಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆಜಿಯವರೇ.
ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಶ್ರೀ ಸಾಯಿ ಗೌಕರ್ ಸರ್ ಅವರೇ, ಹಳಿಯಾಳ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಪಾಟೀಲ್ ಸರ್ ಅವರೇ, ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು we are Hegde sir ಅವರೇ, ಇಲ್ಲಿ ಕುಳಿತಂಥ ವೇದಿಕೆ ಮೇಲಿದ್ದಂಥ ಎಲ್ಲ ಪಕ್ಷದ ಪ್ರಮುಖರೇ, ಇಲ್ಲಿ ಬಂದ ಬಂದಿರೋ.
ಚುನಾವಣೆ ಕಾವು ಕೂಡ ಏರ್ತಾ ಇದೆ. ಹಾಗಾಗಿ ಚುನಾವಣೆಯನ್ನು ಹೇಗೆ ಎದುರಿಸಬೇಕು, ಹೇಗೆ ಗೆಲ್ಲಬೇಕು ಎಂಬುದರ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡಬೇಕಾಗಿದೆ ಮತ್ತು ಸಂಘಟನೆಯನ್ನು ರೂಪುಗೊಳಿಸಬೇಕಾಗಿದೆ. ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳು ಒಳಗೊಂಡಿವೆ. ಆರು ವಿಧಾನಸಭಾ ಕ್ಷೇತ್ರ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಕಿತ್ತೂರು ಖಾನಾಪುರ ಕೂಡ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿದೆ. ಆರು ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಇವತ್ತು ನಾಲ್ಕು ವಿಧಾನಸಭಾ ಕ್ಷೇತ್ರವನ್ನು ಗೆದ್ದಿದ್ದೇವೆ. ಈ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಕಿತ್ತೂರು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ಐದು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಶಾಸಕರಿದ್ದಾರೆ. ಉಳಿದ ಮೂರು ವಿಧಾನಸಭಾ ಕ್ಷೇತ್ರಗಳು ಯಲ್ಲಾಪುರದಲ್ಲಿ ಅತ್ಯಂತ ಅಲ್ಪ ಮತದಿಂದ ನಾವು ಸೋಲನ್ನು ಅನುಭವಿಸಿದ್ದೇವೆ. ಕುಮಟಾದಲ್ಲಿ ಸಮನ್ವಯದ ಕೊರತೆಯಿಂದಾಗಿ, ಸಮಯದ ಅಭಾವದಿಂದಾಗಿ ನಾವು ಸೋಲನ್ನು ಪಟ್ಟೆವು. ಅಲ್ಲೂ ಕೂಡ ನಾವು ಅತ್ಯಂತ ಬಲಿಷ್ಠರಾಗಿದ್ದೇವೆ. ಅದರ ಜೊತೆಯಲ್ಲಿ ಖಾನಾಪುರ, ಖಾನಾಪುರದಲ್ಲೂ ಕೂಡ ಅಲ್ಪ ಮತದಿಂದ ಸೋತದ್ರಿಂದ ನಾವು ಗೆಲ್ಲುವ ನಿರೀಕ್ಷೆ ಬಹಳ ಇದೆ. ಆದ್ದರಿಂದ ಯಾವ ರೀತಿ ನಾವು ಸಂಘಟನೆ ಮಾಡಬೇಕು, ಯಾವ ರೀತಿ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಎಂಬುದನ್ನು ನಾವು ನಮ್ಮ ಹಿರಿಯರಾಗಿರ್ತಕ್ಕಂಥ ದೇಶಪಾಂಡೆ ಸಾಹೇಬರು, ಇರುವ ಎಂ ಎಲ್ ಎಗಳು ಮತ್ತು ನಾವೆಲ್ಲರೂ ಕೂಡ ಕೂಡಿ ಅದನ್ನು ನಿರ್ಣಯಿಸ್ತೇವೆ. ಅದನ್ನು ಗೆಲುವಿಗೆ ಶ್ರಮಿಸಿಕೊಳ್ಳುವುದು ತಮ್ಮ ಕೈಯಲ್ಲಿ.
ಒಂದು ಟೀಮ್ ಆಗಿ ಕೆಲಸ ಮಾಡಲಿಕ್ಕೆ ಎಮ್ ಎಲ್ ಎ ಎಲೆಕ್ಷನ್ ಇಂದ ಏನು ಪ್ರಾಬ್ಲಮ್ಸ್ ಇದ್ದಾವೆ ಅದನ್ನು ಸಾರ್ಟ್ ಔಟ್ ಮಾಡಲಿಲ್ಲದೆ ನಮಗೆ ಮುಂದೆ ಕೆಲಸ ಬರೆಯಲು ಸರಿ ಆಗುವುದಿಲ್ಲ. ಡಿಫರೆನ್ಸ್ ಆಫ್ ಒಪಿನಿಯನ್ ಇಟ್ಕೊಂಡು ಒಂದು ಟೀಮ್ ಆಗಿ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದ್ರೆ ಇದು ನಾವು ಬಹಳಷ್ಟು ಸಲ ಪರ್ಸನಲ್ ಆಗಿ ನಿಮಗೆ ಭೇಟಿಯಾಗಿ ಹೇಳಿದ್ದೀವಿ, ಪ್ರಸಾದ್ ಸರಿಗೂ ಹೇಳಿದ್ದೀವಿ, ನಮ್ಮ ಜಿಲ್ಲಾ ಅಧ್ಯಕ್ಷರ ಗಮನಕ್ಕೂ ಅದನ್ನು ತಂದಿದ್ದೇವೆ. ಆದರೆ ನಾನು ಕಳಕಳಿಯಿಂದ ನಿಮ್ಮಲ್ಲಿ ವಿನಂತಿಸುವುದೇನೆಂದರೆ, ಇದು ಬರುವ ಲೋಕಸಭಾ ಚುನಾವಣೆ ಅಷ್ಟು ಈಸಿ ಅಲ್ಲ, ಬಹಳಷ್ಟು ತೊಂದರೆಗಳಿವೆ. ನಾವು ಜಿಲ್ಲೆಯಲ್ಲಿ ಬಿಜೆಪಿಯ ಭದ್ರಕೋಟೆಯನ್ನು ಮುರಿದು ಇಲ್ಲಿ ಪ್ರಚಂಡ ಬಹುಮತದಿಂದ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕೆಂದರೆ ನಾವು ಎಲ್ಲರೂ ಕೂಡಿ ಒಂದು ಟೀಮ್ ಆಗಿ ಕೆಲಸ ಮಾಡಬೇಕು. ಮತ್ತೆ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಇಲೆಕ್ಷನ್ ಬಂದಾಗ ಅಷ್ಟೇ ನಾವು ಅವ್ರ ಕಾಳಜಿ ಮಾಡಬಾರ್ದು. ಇಲೆಕ್ಷನ್ ಎಮ್ ಎಲ್ ಎ election ಮುಗೀತು, ಬಹಳಷ್ಟು ಕಾರ್ಯಕರ್ತರ ಸಣ್ಣ ಪುಟ್ಟ ಕೆಲಸಗಳಿರ್ತವೆ, ಸಣ್ಣ ಪುಟ್ಟ ಅವರ ನೋವುಗಳು ಇರ್ತವೆ. ಯಾವಾಗಾದ್ರೂ ಒಂದು.
ಸಲ ಅವರು ನೋವುಗಳು ಕೇಳಲಿಕ್ಕೆ ಒಂದು ಮೀಟಿಂಗ್ ಮಾಡಬೇಕು. ಮೀಟಿಂಗ್ ಮಾಡಿ ಅವರಿಗೆ ಏನು ಪ್ರಾಬ್ಲಮ್ಸ್ ಇದೆ ಅದನ್ನು ಸಾರ್ಟ್ ಔಟ್ ಮಾಡಬೇಕು. ಯಾಕಂತ ಹೇಳಿದ್ರೆ ಬಹಳಷ್ಟು ಕಾರ್ಯಕರ್ತರ ಪ್ರಾಬ್ಲಮ್ಸ್ ನಮ್ಮ ಕಡೆ ಬರ್ತಾವೆ, ನಾವು ಸಾಹೇಬ್ರ ಕಡೆ ತೊಗೊಂಡು ಹೋಗ್ತೇವೆ. ಒಂದ್ಸಲ ಸಾಲ್ವ್ ಆಗ್ತವೆ, ಒಂದ್ಸಲ ಸಾಲ್ವ್ ಆಗುದಿಲ್ಲ. ಅದರಿಂದ ಯಾವಾಗಾದ್ರೂ ಒಂದ್ಸಲ ಒಂದು ಟೈಮ್ ತಂದು ಕಾರ್ಯಕರ್ತರ ಜೊತೆ ಕೂತ್ಕೊಂಡು ಮಾತಾಡಿದರೆ ಅವ್ರ ಮನಸ್ಸಿಗೂ ಸ್ವಲ್ಪ ತೃಪ್ತಿ ಆಗ್ತದೆ.
ನಾರ್ಮಲ್ ಎರಡು ಸಾವಿರ, ಮೂರು ಸಾವಿರ ಬರೀ ಅಷ್ಟೇ ಲೀಡಿಂದ ನಾವು ಸೀಟ್ಸನ್ನು ಸೋಲ್ತೀವಿ. ಇದು ಏನ್ ಒಂದು ಏನ್ ಮೆಸೇಜ್ ಕೊಡ್ತದಂದ್ರೆ, ನಾವು ಈಗ ಸಂಘಟನೆ ಮಾಡಿ ಮುಂದಿನ ಬರೋ ಚುನಾವಣೆಯಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ, ನಾವು ಬರೋ ಬರೋ ಚುನಾವಣೆಯಲ್ಲಿ twenty twenty four M P ಎಲೆಕ್ಷನ್ದಲ್ಲಿ definitely ನಾವು ಗೆಲ್ ಗೆಲ್ತೀವಿ ಅಂತ ಹೇಳಿ ಒಂದು ಮೆಸೇಜ್ ಅನ್ನು ಇದು ತೋರಿಸ್ತದೆ. ನಮ್ಮದಲ್ಲಿ ಸಂಘಟನೆ ಮಾಡುವಾಗ ಇಲೆಕ್ಷನ್ ಟೈಮ್ದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗ್ತೀವಿ. ಆಮೇಲೆ ನಾವು ಮತ್ತೆ ಇಲೆಕ್ಷನ್ ಟೈಮ್ ಬಂದಾಗೆ ಅಷ್ಟೇ ನಾವೆಲ್ಲರೂ ಭೇಟಿ ಆಗೋದು, ಒಂದು ಚರ್ಚೆಯನ್ನು ಮಾಡೋದು ಬರೀ ಎಲೆಕ್ಷನ್ ಟೈಮ್ದಲ್ಲಿ ಅಷ್ಟೇ ಆಗ್ತದೆ. ಇದು ನಂದಂತೂ ಹೊಸ ಎಕ್ಸ್ಪೀರಿಯನ್ಸ್ ಇದೆ. ನನ್ನ ನನ್ನ ಮುಂದೆ ಬಂದಿದ್ದು ವಿಷಯನ ನಾನು ಹೇಳ್ತಾ ಇದ್ದೀನಿ. ಈಗೂ ನಮ್ಮಲ್ಲಿ ಏನೂ ಇಲ್ಲ, ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ.
ನಮ್ಮ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಏನ್ ಮೂವತ್ ನೂರ ಮೂವತ್ತಾರು ಸೀಟ್ಗಳನ್ನ ಗೆಲ್ಲುವ ಮುಖಾಂತರ ಒಂದು ನಮ್ಮ ವಿರೋಧ ಪಕ್ಷಕ್ಕೆ ಏನ್ ತಕ್ಕ ಉತ್ತರ ಕೊಟ್ಟಿದೆ. ಅದೇ ರೀತಿ ಮುಂಬರುವ ಲೋಕಸಭಾ ಚುನಾವಣೆಯಲ್ಲೂ ಕೂಡ ನಮ್ಮ ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯ ಒಂದು ಲೋಕಸಭೆ ಅಭ್ಯರ್ಥಿಯನ್ನ ನಮ್ಮ ಪಕ್ಷದಿಂದ ನಾವು ಆಯ್ಕೆ ಮಾಡೋಣ. ಅದೇ.
ದಲಿತರ ಪರವಾಗಿರುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ, ಮಹಿಳೆಯರ ಪರವಾಗಿರುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ, ರೈತರ ಪರವಾಗಿರುವಂಥ ಪಕ್ಷ. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನುಡಿದಂತೆ ನಡೆದಿರುವಂಥ ಒಂದು ಪಕ್ಷ ಇದ್ದಲ್ಲಿ ಅದು ಕಾಂಗ್ರೆಸ್ ಪಕ್ಷ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಹಿಂದೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಸಿದ್ದರಾಮಯ್ಯವರು ತಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟಂತೆ ಅವುಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸುವಂಥ ಕೀರ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಸಲ್ತದೆ. ಅದೇ ರೀತಿಯಾಗಿ ಕಳೆದ ಚುನಾವಣೆಯಲ್ಲಿ ಕೂಡ ನಾವು ಐದು ಗ್ಯಾರಂಟಿಗಳನ್ನ ಕೊಡುವಂಥ ಕೆಲಸವನ್ನ ಮಾಡಿದ್ವಿ. ಅದೇ ರೀತಿಯಾಗಿ ಪಕ್ಷದ ಎಲ್ಲ ಕಾರ್ಯಕರ್ತರು ಮನೆ ಮನೆಗೆ ಹೋಗುವುದರ ಮುಖಾಂತರವಾಗಿ ವ್ಯಾಪಕವಾದಂಥ ಪ್ರಚಾರವನ್ನು ಮಾಡಿ ಜನರು ಆಶೀರ್ವಾದದ ಮೂಲಕವಾಗಿ ಪಕ್ಷ ಅಧಿಕಾರಕ್ಕೆ ಬರುವಂಥ ನಿಟ್ಟಿನಲ್ಲಿ ಈ ಐದು ಗ್ಯಾರಂಟಿಗಳು ಇವತ್ತಿನ ದಿವಸ ಅನುಷ್ಠಾನಕ್ಕೆ ತಂದಿದ್ದೆ ಆದರೆ ಅದು ನಮ್ಮ ಪಕ್ಷ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಬಂಧುಗಳೇ, ಇನ್ನು ಕೆಲವೇ ದಿನಗಳಲ್ಲಿ ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ ಚುನಾವಣೆಗಳು ಸಮೀಪಿಸ್ತಾ ಇದೆ.
ನಾವೆಲ್ಲ ಏನು ಆಶ್ವಾಸನೆ ಕೊಟ್ಟಿವೋ ಅದೆಲ್ಲ ನೆರವೇರಿತು. ಆಗಿರುವಂತ ಕೆಲಸಗಳನ್ನ ಈಗ ಈ ಮುಂದಿನ ಚುನಾವಣೆ ನಾವು ಜನರಿಗೆ ಇದನ್ನೇ ಹೇಳಿ ನಾವು ಮುಂದೆ ನಾವು ಈ ಒಂದು ಎಲೆಕ್ಷನ್ ಅನ್ನ ನಾವು ಗೆಲ್ಲಬಹುದು. ಹೇಗೆ? ಕಾಂಗ್ರೆಸ್ ಪಕ್ಷ ಯಾವತ್ತೂ ನುಡಿದಂತೆ ನಡೆಯುವಂತ ಪಕ್ಷ, ಯಾರಿಗೂ ಮೋಸ ಮಾಡುವುದಿಲ್ಲ. ಅಛೇ ದಿನ ಆಯಂಗೆ, ಅಛೇ ದಿನ ಆಯಂಗೆ ಅಂತ ಹೇಳಿದ ಬಿಜೆಪಿ ಸರ್ಕಾರ ಇಲ್ಲಿವರೆಗೂ ಜನ ಇನ್ನೂ ಅಛೇ ದಿನಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಬಟ್ ಅಛೇ ದಿನ ಬರಲೇ ಇಲ್ಲ.
ಆರ್ ಬಿ ದೇಶಪಾಂಡೆ ಅವರ ಅಭಿಮಾನ ಬಳಗ ಒಂದು ಭಾಳ ದೊಡ್ಡದಿದೆ ಕಿತ್ತೂರು ಭಾಗದಲ್ಲಿ. ಯಾಕಂದ್ರೆ ಹೋದ ಸಲ ಅವರ ಮಗ ಮಗವರು ನಿಂತಾಗ ಸಾಕಷ್ಟು ಪ್ರಚಾರಕ್ಕೆ ಹೋದಾಗ ನಮ್ಗೆ ಗೊತ್ತಾಗಿತ್ತು, ಅಲ್ಲಿ ಗಾಡಿ ಮಾಸ್ತರ್ ಮತ್ತು ಸಂಜಯ್ ಸಾವ್ಕಾರ್ ಅಂತೇಳಿ ಸಾಯ ಸಾವ್ಕಾರನ ಹಮೇಶಾ ಕಾಣಿಸ್ತಾರೆ. ನಾನು ವಿಶೇಷವಾಗಿ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಸರ್. ಇವತ್ತು ಏನು ಐದು ಗ್ಯಾರಂಟಿಗಳನ್ನು ಏನು ಕೊಟ್ಟಿದ್ದು, ಆ ಐದು ಗ್ಯಾರಂಟಿಯಲ್ಲಿ ಗಂಡು ಮಕ್ಕಳಿಗೆ ಇಲ್ಲದ ಗ್ಯಾರಂಟಿ ಇಲ್ಲ, ಬರೀ ಹೆಣ್ಮಕ್ಳಿಗೆ ಕೊಟ್ಟಿದ್ದ ಗ್ಯಾರಂಟಿ ಅದೇ. ಅವರ ಜವಾಬ್ದಾರಿ ಭಾಳ ಹೆಚ್ಚಾಗಿದೆ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಮಹಿಳೆಯರಿಗೆ ಒಂದು ಎರಡು ಸಾವಿರ ರೂಪಾಯಿ ನಿಧಿಯನ್ನು ಏನು ಹಿರಿಯರಿಗೆ ಕೊಟ್ಟಿದ್ದಾರೆ. ಹಾಗೆ ಅದೇ ಥರದಿಂದ ಬಸ್ಸಿನ ಒಂದು ಪ್ರಯಾಣಕ್ಕಾಗಿ ಸಾಕಷ್ಟು.
ಬಹಳಷ್ಟು ದೀರ್ಘವಾಗಿ ಮಾತಾಡಬಹುದು. ಅದು ರಾಜಕೀಯದಲ್ಲಿ ಎಲ್ಲಕ್ಕಿಂತ ಕಷ್ಟದ ಕೆಲಸ ಸಂಘಟನೆ. ನಾವು ಕಳೆದ ಹತ್ತೊಂಬತ್ತು ನೂರ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಈಗಲೇ ಯುವ ಕಾಂಗ್ರೆಸ್ ಸ್ಟೂಡೆಂಟ್ ಕಿಟ್ಟಿ ಎಲ್ಲ ಕೂತಿದ್ದಾರೆ, ಅದೇ ಸ್ಥಾನದಲ್ಲಿ ಇದೆ. ಎಪ್ಪತ್ತೊಂದನೇ ಇಸ್ವಿಯಲ್ಲಿ, ಐವತ್ತೆರಡು ವರ್ಷ ಹಿಂದೆ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಅಲ್ಲೇ ಕೃಷ್ಣ ಪಾಟೀಲ್ ಹೆಗಡೆ ಕೂತರ ಆ ಸ್ಥಾನದಲ್ಲಿದೆ. ಎಪ್ಪತ್ತೇಳನೇ ಎಪ್ಪತ್ತೆಂಟನೇ ಇಸ್ವಿಯಲ್ಲಿ ಇಲ್ಲಿ ಸಾಯಿಬಾಬಾ ಕೂತರ ಆ ಸ್ಥಾನದಲ್ಲಿದೆ. ಅದು ಈ ಮಟ್ಟಕ್ಕೆ ಬರಲಿಕ್ಕೆ ಎಷ್ಟು ವರ್ಷ ಆಯ್ತು? ಐವತ್ತು ವರ್ಷ. ಹಾಗಾಗಿ ರಾಜಕೀಯದಲ್ಲಿ ಕೇವಲ ಮುಖಂಡರು ಬಂದಾಗೆ ಅವ್ರು ಸ್ವಾಗತ ಮಾಡಿ ಭಾಷಣ ಮಾಡಲಿಕ್ಕೆ ಪದಾಧಿಕಾರಿಗಳು ಆಗಬಾರ್ದು. ಪಕ್ಷಕ್ಕೆ ಸಮಯ ಕೊಡಬೇಕಾಗ್ತದೆ, ಪಕ್ಷಕ್ಕೆ ಸಮಯ ಕೊಡಬೇಕಾಗ್ತದೆ. ಆವಾಗ ಪಕ್ಷದ ಶಕ್ತಿ ಬೆಳಲಿಕ್ಕೆ ಸಾಧ್ಯ.
ಹಾಗೆ ಪಕ್ಷ ಬೆಳೀಲಿಕ್ಕೆ ಆಗುದು. ಮಾತಾಡಲಿಕ್ಕೆ ಏನು ಭಾಷಣ ಮಾಡ್ಬೋದು, ಪಕ್ಷ ಸಂಘಟನೆ ಮಾಡಿ, ಇದು ಮಾಡಿ, ಅದು ಮಾಡಿ ಎಲ್ಲ ಮಾತಾಡ್ಬೋದು. ಬಟ್ ಏನಾಗಿದೆ ದುರ್ದೈವದಿಂದ ಯಾರು ತಪ್ಪು ತಿಳ್ಕೋಬಾರ್ದು. ನಾನು ಎಂಬತ್ಮೂರನೇ ಚುನಾವಣೆ ಏನಿದ್ದಿಲ್ಲ, ಏನಿದ್ದಿಲ್ಲ. ನೂರಾರು ಕೋಟಿ ರೂಪಾಯಿ ಅಭಿವೃದ್ಧಿ ತಂದು ನನ್ನ ಹೆಸರಕ್ಕೆ ಯಾವುದು ಕಲಂಕಿಲ್ಲ. ಇದು ಹೇಳಿ ಯಾರು ನಾನು ಎರಡು ಮೂರು ಸಾವಿರ ಹೋಟ್ಲೆ ಆರಿಸಬೇಕು ಎಂದು ಮೂರು ನನಗೆ ಗೊತ್ತಿಲ್ಲ, ಮೂರು ನಾಲ್ಕು ಸಾವಿರ ಹೋಟ್ಲೆ. ಇದು ನಿಮಗೂ ಸ್ವಾಭಿಮಾನ ಅಭಿಮಾನ ಅಲ್ಲ, ನನಗೂ ಇಲ್ಲ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಪ್ರಜಾಪ್ರಭುತ್ವದಲ್ಲಿ ಪಕ್ಷ ಒಬ್ಬ ತಾಯಿ ಹಾಗೆ. ಆ ಪಕ್ಷದ ಶಕ್ತಿ ನಿರ್ವಾ ನಿರ್ವಾಸ ನಮ್ಮ ನಿಸ್ವಾರ್ಥ ಬುದ್ಧಿಯಿಂದ ಬೆಳೆಸಬೇಕು. ಗುರಿ ಇಟ್ಕೊಂಡು ಏನ್ ತಪ್ಪು ಏನ್ ತಪ್ಪದೆ, ನಾ ಎಮ್ ಎಲ್ ಎ ಆಗಬೇಕು, ನಾ ಎಂ ಪಿ ಆಗಬೇಕು, ನಾ ಮಿನಿಸ್ಟರ್ ಆಗಬೇಕು, ನಾ ಚೀಫ್ ಮಿನಿಸ್ಟರ್ ಆಗಬೇಕು, ಏನ್ ತಪ್ಪಿಲ್ಲ. ಗುರುವಿನ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ನ್ಯಾಯವಾದಿ ಆದಾಗ ನಾವು ಪ್ರಖ್ಯಾತ ನ್ಯಾಯವಾದಿ ಆಗಬೇಕು, ಒಂದು ಡಾಕ್ಟರ್ ಆದಾಗ ನಾವೆಲ್ಲ ಎಲ್ಲ ಜನಪ್ರಿಯ ಡಾಕ್ಟರ್ ಆಗಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡ್ರೆ ಏನ್ ತಪ್ಪಲ್ಲ. ಗುರಿ ಇಲ್ಲಾಂದ್ರೆ ಯಶಸ್ಸು ಸಾಧ್ಯ. ಗುರಿ ಇಟ್ಕೊಳ್ಳಕ್ಕೆ ಬೇಕು, ಅದಕ್ಕೆ ಅಂಬಿಷನ್ ಅಂತ. ನನಗೆ ಸಮಯ ಇದ್ದಿಲ್ಲ ಊರುಗಳು ಹೋಗ್ಲಿಕ್ಕೆ, ಯಾಕಂದ್ರೆ ನಾಳೆ ಒಂದು ಕಾರ್ಯಕ್ರಮ ಮಾಡಿ ನಾನು ನನಗೆ ಗೋಕರ್ಣ ಮಾಡಿ ಹೊನ್ನಾವರ ಮೂರು ಬ್ಲಾಕ್ ನಾನು ಭೇಟಿ ಆಗಬೇಕಾಗಿತ್ತು, ಮೂರು ಬ್ಲಾಕಲ್ಲಿ ಸಭೆ ಮಾಡಬೇಕಾಗಿತ್ತು. ಹಾಗಾಗಿ ದಾಂಡೇಲಿ ಸೆಂಟರ್ ಆಗ್ತದೆ ಇಲ್ಲೇ ಸಭೆ ಕರೆದಿದ್ದೀನಿ. ಆದರೆ ನಾನು ನೋಡಿದ ಪ್ರಕಾರ ಹಲ್ಯಾಣ್ ಮತ್ತು ಜೋಡಾನಿಂದ ಕಾರ್ಯಕರ್ತರ ಕೊರತೆನೆ ಇದು ಕೃಷ್ಣ ಪಾಟೀಲ್ ಮತ್ತು ವಿನಯ್ ದೇಸಾಯಿ ಗಮನ ತರ್ತಾ ಇದ್ದೇನೆ. ಪಕ್ಷ ಹನ್ನೆರಡು ನೂರ ಎಂಬತ್ತೈದನೇ ಇಸ್ವಿಯಲ್ಲಿ ಪ್ರಾರಂಭ ಆದ ಪಕ್ಷ. ಎಲ್ಲರ ಕಡೆ ಎಲ್ಲ ಜನ ನಮ್ಗೆ ವೋಟ್ ಹಾಕಿದ್ದಾರೆ. ನನ್ನ ಕೃತಜ್ಞತೆಯನ್ನು ನಾನು ಎಲ್ಲರಿಗೂ ಸಲ್ಲಿಸ್ತೇನೆ. ಯಾರು ವೋಟ್ ಕೊಟ್ಟಾರೋ ಸಲ್ಲಿಸ್ತೇನೆ, ಪಾಟೀಲ್ ಯಾರು ಕೊಟ್ಟಿಲ್ಲ ಅವ್ರಿಗೂ ಸಲ್ಲಿಸ್ತೇನೆ. ನೀವು ಕೊಟ್ಟಿಲ್ಲ ಅಂತ ಹೇಳಿಲ್ಲ ನಾನು, ಪಾಟೀಲ ನಿಮ್ಮ ಮಾಹಿತಿ ಕೊಟ್ಟೆ, ಯಾರು ಕೊಟ್ಟಿಲ್ಲ ಅವ್ರಿಗೂ ಸಲ್ಲಿಸ್ತೇನೆ. ಏನು ನಡೀತದೆ ರಾಜಕೀಯ ಡೆಮೋಕ್ರಸಿ ಅದು. ಮತ ಹಾಕೋದು ಅವರು ರೈಟ್ ಇದೆ, ಅಧಿಕಾರ ಇದೆ, ಅವರೇ ಚಲಾಯಿಸೋದು ನಾವು ಗೌರವ ಕೊಡಬೇಕಾಗ್ತದೆ. ಅದು ಡೆಮೋಕ್ರಸಿ. ಸ್ನೇಹ ಎಲ್ಲದಕ್ಕೂ ಚೆನ್ನಾಗಿದೆ.
ಎಲ್ಲ ರಾಜಕೀಯ ಪಕ್ಷ ಚೆನ್ನಾಗಿ ಚೆನ್ನಾಗಿದೆ, ಯಾಕೆ ಇಟ್ಕೊಳ್ಬಾರ್ದು ಒಳ್ಳೆ ಸಂಬಂಧ? ಏನು ಬೈಬೇಕಾಗ್ತದೆ? ಬೈದ್ರೆ ಬಕ್ಷಿಸ್ ಕೊಡ್ತಾರೆ ಜನ? ಹಾಗಿಲ್ಲ. ರಾಜಕೀಯ ರಾಜಕೀಯ ಸೀಮಿತ ಇರಬೇಕು. ಮನೇಲಿ ಮನೇಲಿ ಮದುವೆ ಆಗ್ತದೆ, ಮುಂಜಿ ಆಗ್ತದೆ, ಮತ್ತೊಂದು ಆಗ್ತದೆ, ಎಲ್ಲ ಕರಿಬೇಕು ಬೇಡ? ಏನು ಕಾಂಗ್ರೆಸ್ ಅಷ್ಟೇ ಕರಿಬೇಕು, ಏನು ಬಿ ಜೆ ಪಿ ಅಷ್ಟೇ ಕರಿಬಾರ್ದು? ನಮ್ಮಂಥ ಮುಖಂಡರಾಗಿದ್ದೇವೆ. ಇದು ಪ್ರತಿಯೊಂದು ಮುಖಂಡರು ತಿಳ್ಕೊಬೇಕು. ಸೈಗಾಗ ನೀವು ಅಲ್ಲಿ ಕೂತಿದ್ದಿದ್ರೆ ನೂರಾರು ಕಾರ್ಯಕರ್ತರ ಸಹಕಾರದಿಂದ ನೀವು ಕೂತಿದ್ರೆ ಅಲ್ಲಿ ನಿನ್ನ ಇಬ್ಬರೇ ಅಲ್ಲ, ಚಂದ್ರಶೇಖರ್ ಸಾಹೇಬ್ ನೋಡಕತ್ತ ಏನು ಹೇಳ್ತಾರೆ ದೇಶಪಾಂಡೆ ಸಾಹೇಬರು. ಹಾಗಾಗಿ ಆದರೆ ಒಂದೆರಡು ವಿಚಾರ ಹೇಳ್ತೇನೆ, ಬೇಜಾರು ಮಾಡ್ಕೋಬಾರ್ದು. ನನಗೆ ಗೊತ್ತಿಲ್ಲ, ಬ್ಲಾಕ್ ಕಮಿಟಿ ಸಭೆಗಳು ಆಗಿದ್ದಾವಿಲ್ಲ ನನಗೆ ಗೊತ್ತಿಲ್ಲ, ಮಾಡಬೇಕು. ಅದೇ ಕಾರಣಕ್ಕೆ ಮಾಡ್ತೇನೆ ನಾನು. ಜನ ನಿರಂತರವಾಗಿ ಜನರ ಸಮೀಪ ಇರಬೇಕು, ನಿರಂತರವಾಗಿ ಜನರ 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 ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕು. ಹೇಳಿ, ಯಾರು ಮಾಡಿದ್ರೆ ಕೈ ಮೇಲೆ ಮಾಡ್ರಿ. ಇದೆಲ್ಲ ಯೋಜನೆ ಮಂಜೂರಾಯಿತು, ಸರ್ಕಾರ ಅಧಿಕಾರಿಗಳ ಕರ್ತವ್ಯ ಶಿಸ್ತದೆ, ಅದು ಮಾಡಿ. ನೀವು ಜನರ ಸಮೀಪ ಹೋದಾಗ ಜನ ನಿಮ್ಗೆ, ಇಲ್ಲಾಂದ್ರೆ ಯಾರು ಗೊತ್ತಿದ್ದು ಕಾಂಗ್ರೆಸ್ ಪಾರ್ಟಿ ಮಾಡಿದಂತ ಈ ಗ್ಯಾರಂಟಿಗಳು ಆಯ್ತು ಅಂದಾಗ ಕಾಂಗ್ರೆಸ್ ಪಾರ್ಟಿಗೆ ಯಾರು ಯಾರು ಗೊತ್ತದೆ?